ಶ್ರೀ ತಾರಕೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಮುರುಘರಾಜೇಂದ್ರ ಶಿವಾಚಾರ್ಯರ ಪುಣ್ಯ ಸ್ಮರಣೋತ್ಸವ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಸುಕ್ಷೇತ್ರ ತಾರಾಪುರ ಗ್ರಾಮದಲ್ಲಿ ನಾಳೆ ಶುಕ್ರವಾರದಂದು ಶ್ರೀ ತಾರಕೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ಮುರುಘರಾಜೇಂದ್ರ ಶಿವಾಚಾರ್ಯರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ತಾರಕೇಶ್ವರ ದೇವರ ರುದ್ರಾಭಿಷೇಕ, ನಂತರ ಹತ್ತು ಗಂಟೆಗೆ ದೇವರ ಪಲ್ಲಕ್ಕಿ ಗಂಗಸ್ಥಳ ಮಾಡಿಕೊಂಡು ಪುರವಂತರೊಂದಿಗೆ ಸುಮಂಗ್ಲಿಯರು ಕಳಸ ಸಕಲ ವಾದ್ಯಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಜರುಗುವುದು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಗ್ನಿ ಪ್ರವೇಶ ಜರುಗುವುದು. ನಂತರ ಮಹಾಪ್ರಸಾದ ಅನ್ನ ಸಂತರ್ಪಣೆ. ರಾತ್ರಿ ಎಂಟು ಗಂಟೆಗೆ ತನುವಿನ ಬಿಂದಿಗೆ ಹೇಳಿಕೆಗಳು ನಡೆಯುವುದು. ಒಂಬತ್ತು ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡುವುದು. ರಾತ್ರಿ ಹತ್ತು ಗಂಟೆಗೆ ಶ್ರೀ ತಾರಕೇಶ್ವರ ನಾಟ್ಯ ಸಂಘ ತಾರಾಪುರ ಇವರ ವತಿಯಿಂದ ತಾಳಿ ಹರಿಯಲಿಲ್ಲ ಶೀಲ ಉಳಿಯಲಿಲ್ಲ ಅರ್ಥ ಅರ್ಥ ನಾ ಮಾಡಿದ ತಪ್ಪೇನು ಎಂಬ ಸುಂದರ ಸಾಮಾಜಿಕ ನಾಟಕ ಜರುಗುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಾಗೂ ಜಾತ್ರೆಗೆ ಶ್ರೀ ತಾರಕೇಶ್ವರ ದೇವಾಲಯದ ಅಭಿವೃದ್ಧಿ ಸೇವಾ ಸಮಿತಿ ವತಿಯಿಂದ ಸುತ್ತಮುತ್ತಲಿನ ಸದ್ಭಕ್ತರಿಗೆ ಆಹ್ವಾನ ನೀಡಿದರು.
ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಸುಕ್ಷೇತ್ರ ತಾರಾಪುರ ಗ್ರಾಮದ ಶ್ರೀ ತಾರಕೇಶ್ವರ ದೇವಾಲಯ ಅಭಿವೃದ್ಧಿ ಸೇವಾ ಸಮಿತಿಯ ಶ್ರೀ ತಾರಕೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ತಾರಾಪುರದ ಗುರು ಸಂಸ್ಥಾನ ಹಿರೇಮಠದ ಶ್ರೀ ಷಡಸ್ಥಲ ಬ್ರಹ್ಮ ಮುರುಘರಾಜೇಂದ್ರ ಶಿವಾಚಾರ್ಯರ ಪುಣ್ಯ ಸ್ಮರಣ ಉತ್ಸವದ ಇದು ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಮುಂಜಾನೆ ಎಂಟು ಗಂಟೆಗೆ ಶ್ರೀ ಮುರುಗೇಂದ್ರ ಶಿವಾಚಾರ್ಯ ಕರ್ತೃಗದ್ದಿಗೆ ರುದ್ರಾಭಿಷೇಕ ನಡೆಯುವುದು ಹಾಗೂ ನಂತರ ಜಂಗಮ ಮಕ್ಕಳಿಗೆ ಧರ್ಮಾರ್ಥ ಅಯ್ಯಾಚಾರ ಜರುಗುವುದು. ಮತ್ತು ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ರಾತ್ರಿ ಎಂಟು ಗಂಟೆಗೆ ಊರ ಗುಡಿಯಿಂದ ಪಲ್ಲಕ್ಕಿಯ ಮೆರವಣಿಗೆಯೊಂದಿಗೆ ಮೇಲಿನ ಗುಡಿಗೆ ಬಂದು ದೀಪೋತ್ಸವ ನಡೆಯುವುದು. ನಂತರ ರಾಯಣ್ಣ ಮಹಿಳಾ ಕಲಾ ಡೊಳ್ಳಿನ ಸಾಕಿನ ಕಣ್ಣೂರು ಇವರಿಂದ ಡೊಳ್ಳಿನ ಪ್ರದರ್ಶನ ನಡೆಯುವುದು ಹಾಗೂ ಎಂಟು ಗಂಟೆಗೆ ದೀಪೋತ್ಸವ ಹಾಗೂ ಅಗ್ನಿಪುಟ ನಡೆಯುವುದು. ಶುಕ್ರವಾರ ಮುಂಜಾನೆ ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಏಳು ಗಂಟೆಗೆ ಶ್ರೀ ತಾರಕೇಶ್ವರ ದೇವರಿಗೆ ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನೆ ನಡೆಯುವುದು. ನಂತರ ಒಂಬತ್ತು ಗಂಟೆಗೆ ಶ್ರೀ ತಾರಕೇಶ್ವರ ದೇವರ ಪಲ್ಲಕ್ಕಿಯು ಗಂಗಸ್ಥಳ ಮಾಡಿಕೊಂಡು ತಾರಾಪುರ ಗ್ರಾಮದಲ್ಲಿ ಪುರವಂತರೊಂದಿಗೆ ಹಾಗೂ ರಾಯಣ್ಣ ಮಹಿಳಾ ಡೊಳ್ಳಿನ ಸಂಘದವರಿಂದ ಹಾಗೂ ಸುಮಂಗಲೆಯವರು ಕಳಸ ಕುಂಭದೊಂದಿಗೆ ಊರಲ್ಲಿ ಪಲ್ಲಕ್ಕಿಯ ಮೆರವಣಿಗೆ ಮಾಡಿಕೊಂಡು ನಂತರ ಮೇಲಿನ ಗುಡಿಗೆ ಬಂದು ಇಲ್ಲಿ ಅಗ್ನಿಶಮನ ನಡೆಯುವುದು. ನಂತರ ಅನ್ನ ಸಂತರ್ಪಣೆ, ಪ್ರಸಾದ ಜರುಗುವುದು. ರಾತ್ರಿ ಎಂಟು ಗಂಟೆಗೆ ತನುವಿನ ಬಿಂದಿಗೆಗಳ ಹೇಳಿಕೆ ಕೂಡ ನಡೆಯುವುದು ಹಾಗೂ ಒಂಬತ್ತು ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡುವುದು. ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ಶ್ರೀ ತಾರಕೇಶ್ವರ ನಾಟ್ಯ ಸಂಘ ತಾರಾಪುರ ಇವರಿಂದ ಉಳಿಯಲಿಲ್ಲ ಶೀಲ ಉಳಿಯಲಿಲ್ಲ ಅರ್ಥಾರ್ಥ ನಾ ಮಾಡಿದ ತಪ್ಪೇನು ಎಂಬ ಸುಂದರ ಸಾಮಾಜಿಕ ನಾಟಕ ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರು ಎರಡು ದಿವಸ ಈ ನಾಟಕದ ಕಲಾ ಜರುಗುವುದು. ಸುತ್ತಮುತ್ತೆಲ್ಲ ಎಲ್ಲ ಗ್ರಾಮದ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಶ್ರೀ ತಾರಕೇಶ್ವರ ದೇವಾಲಯ ಅಭಿವೃದ್ಧಿ ಸೇವಾ ಸಮಿತಿಯಿಂದ ಎಲ್ಲರೂ ಜಾತ್ರೆಗೆ ಆಗಮಿಸಬೇಕು ಹಾಗೂ ತಮ್ಮೆಲ್ಲರಿಗೂ ಶ್ರೀ ತಾರಕೇಶ್ವರ ದೇವಾಲಯ ಅಭಿವೃದ್ಧಿಯ ಸೇವಾ ಸಮಿತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಹೆಸರು ಸಾತನಗೌಡ್ ಬಿರಾದರ್.